ಹಾಯ್ ಫ್ರೆಂಡ್ಸ್, ನಮಸ್ತೆ. ಯಾರೆಲ್ಲ ಯೂಟ್ಯೂಬ್ ಚಾನಲಲ್ಲಿ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ರಿಸರ್ಟ್ ಕಂಟೆಂಟ್ ಅಂತ ಬಂದಿದೆಯೋ, ಅಪೀಲ್ಗೆ ವೆಯ್ಟ್ ಮಾಡ್ತಿದ್ದೀರೋ ಅಂಥವ್ರಿಗೆ ಈ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಯಾಕೆಂದರೆ ನನ್ನ ಚಾನಲ್ ಕೂಡ ರಿಸರ್ಟ್ ಕಂಟೆಂಟ್ ಅಂದ್ಬಿಟ್ಟು ರಿಜೆಕ್ಟ್ ಆಗಿತ್ತು. appeal video ಮಾಡಿ ಹಾಕ್ತಂತ ಒಂದು ಹನ್ನೆರಡರಿಂದ ಹದಿಮೂರು ಗಂಟೆಯಲ್ಲಿ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಯಿತು. ನೋಡಿ, ಪ್ರತಿಯೊಂದನ್ನು ಸ್ಕ್ರೀನ್ ಮೇಲೆ ಪ್ರೂಫ್ ತೋರಿಸ್ತಾ ಹೋಗ್ತೀನಿ, ಅಬ್ಸರ್ವ್ ಮಾಡ್ತಾ ಹೋಗಿ. ನಾವು ಅವರು ರಿಜೆಕ್ಟ್ ಮಾಡಿದ ರಿಜೆಕ್ಟ್ ಮಾಡಾದಮೇಲೆ ನಾವು ಯಾವ್ಯಾವ ಮಿಸ್ಟೇಕ್ಗಳನ್ನ ಮಾಡಬಾರ್ದು ಗೊತ್ತಾ? ಮೊದಲನೇದು ಬಂದು ನೋಡಿ, ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, ನಮ್ಮ ಚಾನಲ್ನಲ್ಲಿ ನಾವು ಯಾವುದೇ ಒಂದು ವೀಡಿಯೋಸ್ಗಳನ್ನ ಡಿಲೀಟ್ ಮಾಡೋಗಂಗಿಲ್ಲ, ಮತ್ತು ತಂಬ್ಲೈನ್ ಆಗಲಿ ಟೈಟಲ್ ಆಗಲಿ ಚೇಂಜ್ ಮಾಡೋಂಗಿಲ್ಲ, ನಮ್ಮ ಚಾನಲ್ ನೇಮನ್ನು ಚೇಂಜ್ ಮಾಡೋಂಗಿಲ್ಲ, ಅದರಲ್ಲಿ ಯಾವುದೇ ಒಂದು ಪರ್ಸೆಂಟು ಕೂಡ ನಾವು ಏನನ್ನು ಎಡಿಟ್ ಮಾಡೋಂಗಿಲ್ಲ, ಡಿಲೀಟ್ ಮಾಡೋಂಗಿಲ್ಲ. ಇದು ಮೊದಲನೇ ರೂಲ್ಸು. ಇನ್ನು ಎರಡನೇದು ಬಂದು, ನಮಗೆ ಯಾವಾಗ ರಿಸರ್ವ್ ಕಂಟೆಂಟ್ ಅಂತ ಅವ್ರು ಕಳಿಸ್ತಾರೋ ಅವತ್ತಿಂದ ಹದಿನಾಲ್ಕು ದಿನದ ಒಳಗಡೆನೆ ನಾವು ಅಪೀಲ್ಗೆ ಅಪ್ಲೈ ಮಾಡಬೇಕು. ಮತ್ತು ಅಪೀಲ್ಗೆ ಅಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಲ್ಯಾಂಗ್ವೇಜ್ ಅರ್ಥ ಆಗೋ ರೀತಿ ಇರಬೇಕು. ಈಗ ನಮಗೆ ಅವಕಾಶ ಇರೋದು ಇಂಗ್ಲೀಷು ಮತ್ತು ಹಿಂದಿಲಿ. ನಮಗೆ ಇಂಡಿಯಾದವ್ರಿಗೆ ಕನ್ನಡ, ತಮಿಳು, ತೆಲುಗು, ಮರಾಠಿ ಇದು ಯಾವ ಭಾಷೆಗಳಿಗೂ ಅಲೌಡ್ ಇಲ್ಲ. ಇನ್ನು ನೆಕ್ಸ್ಟ್ ರೂಲ್ಸ್ ಯಾವುದು ಗೊತ್ತಾ? ವಿಡಿಯೋ ಐದು ನಿಮಿಷದ ಒಳಗಡೆ ಇರಬೇಕು. ಐದು ನಿಮಿಷದ ಮೇಲೆ ಒಂದು ಸೆಕೆಂಡ್ ಜಾಸ್ತಿ ಇದ್ರೂ ಕೂಡ ಅವರು ನಮ್ಮ ವಿಡಿಯೋನ ರಿಜೆಕ್ಟ್ ಮಾಡಾಕ್ತಾರೆ. ಮತ್ತು ಆ ಐದು ನಿಮಿಷದ ವಿಡಿಯೋದಲ್ಲಿ ಮೊದಲ ಮೂವತ್ತು ಸೆಕೆಂಡ್ಗಳಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲ ಡೀಟೇಲ್ಸ್ಗಳನ್ನು ಅಲ್ಲಿ ನೀಟಾಗಿ ಅವರಿಗೆ ಹೇಳಿ ತಿಳಿಸ್ಕೊಡ್ಬೇಕು. ನಾನು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಅದೇ ರೀತಿ ನೀವು ಕೂಡ ಮಾಡಿ. ಮತ್ತು ಇದರ ಜೊತೆಗೆ ನಾವು ವಿಡಿಯೋನ ಪಬ್ಲಿಷ್ ಮಾಡೋಂಗಿಲ್ಲ. ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಲ್ವ, ಆವಾಗ ಅದನ್ನು ಆಪ್ಷನನ್ನು ಸೆಲೆಕ್ಟ್ ಮಾಡಿ, ಅನ್ಲಿಸ್ಟೆಡ್ಗೆ ಸೆಲೆಕ್ಟ್ ಮಾಡಿ ಅದನ್ನು ಇಟ್ಟಿರಿ. ಮತ್ತು ನೀವು ಅಪ್ಲೈ ಮಾ ಏನು ವಿಡಿಯೋನ ಅಪೀಲ್ ಮಾಡುವಂಥ ಸಂದರ್ಭದಲ್ಲಿ ವೈಟಿ ಸ್ಟುಡಿಯೋದಲ್ಲಾಗಲಿ ಅಥವಾ ಇದರಲ್ಲಿ ನಾವು ಕ್ರೋಮ್ ಬ್ರೌಸರಲ್ಲಿ ಅಪ್ಲೈ ಮಾಡೋಕ್ಕೆ ಹೋಗ್ತೀವಲ್ವ, ಅಲ್ಲಾಗಲಿ ಏನು ಮಾಡಬೇಕು ಅಂದರೆ, ನಾವು ಯು ಇಲ್ಲಿ ಅನ್ಲಿಸ್ಟೆಡಲ್ಲಿ ಇಟ್ಟಿರ್ತೀವಲ್ವ, ಅಲ್ಲಿ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಯೂಟ್ಯೂಬ್ ತೋರಿಸುತ್ತೆ, ಅದ್ರ ಮೇಲೆ ಶೇರ್ ಬಟನ್ ತೋರಿಸುತ್ತೆ ನೋಡಿ. ನಾವು ವೈಟ್ ಸ್ಟುಡಿಯೋದಲ್ಲಿ ಓಪನ್ ಮಾಡಿದಾಗ ಮೇಲ್ಗಡೆ ಆಪ್ಷನ್ ತೋರಿಸ್ತಾ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ನೀವು ಓಕೆ ಕೊಟ್ಕೋಬೇಕು ಶೇರ್ ಬಟನ್ ಮೇಲೆ. ಅವಾಗ ಅದು ಎಲ್ಲೆಲ್ಲಿ ಶೇರ್ ಮಾಡಬೇಕು ಅಂತ ತೋರಿಸ್ತಾ ಇರುತ್ತೆ. ಅದರಲ್ಲಿ ಒಂದು ಕಾಪಿ ಅಂತ ಇರುತ್ತೆ ನೋಡಿ, ಅದರಲ್ಲಿ ಕಾಪಿ ಮಾಡ್ಕೊಳ್ಳಿ. ಆ ಕಾಪಿ ಮಾಡ್ಕೊಂಡಿದ್ದನ್ನು ಬಂದು ಇಲ್ಲಿ you are L ಅಂತ ತೋರಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ನೀವು ಪೇಸ್ಟ್ ಮಾಡಿದ್ರೆ ಸಾಕು. ಆಮೇಲೆ ಅಪ್ಲೈ ಮಾಡ್ಬೋದು. ಈಗ ಅರ್ಥ ಆಯ್ತಲ್ವಾ ಏನೇನು ಮಿಸ್ಟೇಕ್ ಮಾಡ್ಬೋದು, ಹೇಗೆ ಅಪ್ಲೈ ಮಾಡಬೇಕು ಅಂತ. ಮತ್ತು ಇನ್ನೊಂದು, ನಾವು ವಿಡಿಯೋನ ಮಾಡುವಾಗ ಕೆಲವೊಂದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡಿ ಸ್ಕ್ರೀನ್ ರೆಕಾರ್ಡು ವಿತ್ ವಾಯ್ಸ್ನ ಬರೋ ಥರ ಮಾಡಬೇಕು. ಅದು ಹೇಗೆ ಅಂದರೆ, ನೀವು ಈಗ ನಾವು ಡಾಟಾ ಆನ್ ಮಾಡ್ತೀವಲ್ವ, ಅದೇ ಥರದಲ್ಲಿ ಈ ಕಡೆಗೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ಸ್ಕ್ರೀನ್ ರೆಕಾರ್ಡ್ ಅಂತ ತೋರಿಸುತ್ತೆ ನೋಡಿ. ಆ ಸ್ಕ್ರೀನ್ ರೆಕಾರ್ಡ್ನ ಅಮ್ಕಿ ಇಟ್ಕೊಂಡ್ರೆ ಅಲ್ಲಿ ತೋರಿಸುತ್ತೆ ವಿತ್ ಮೈಕ್ರೋಫೋನ್ ಅಥವಾ ವಾಯ್ಸ್ ಏನೋ ಒಂದು ಆಪ್ಷನ್ ಇರುತ್ತೆ. ಒಂದೊಂದು ಮೊಬೈಲಲ್ಲಿ ಒಂದೊಂದು ಥರ ಆಪ್ಷನ್ ಇರುತ್ತೆ. ಅಲ್ಲಿ ನೋಡಿಕೊಂಡು ಆ ಆಪ್ಷನ್ನ ಓಕೆ ಕೊಟ್ಕೊಳ್ಳಿ. ಆವಾಗ ನೀವು ಸ್ಕ್ರೀನ್ ರೆಕಾರ್ಡ್ ಮಾಡುವಾಗ ಹೆಂಗೆ ಅಂದರೆ, ನಿಮ್ಮ ವಿಡಿಯೋನು ಬರ್ತಾ ಇರುತ್ತೆ ನಿಮ್ಮ ಮೊಬೈಲಲ್ಲಿ ಸ್ಕ್ರೀನ್ ರೆಕಾರ್ಡ್ ಮಾಡಿದ್ದು, ಅದರದ್ದು ವಾಯ್ಸ್ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ನಿಮ್ಮ ಅಕ್ಕಪಕ್ಕ ಸೌಂಡ್ ಇರಬಾರ್ದು, ಸೌಂಡ್ ಇದ್ದರೆ ಆ ವಾಯ್ಸು ಕೂಡ ಅದರಲ್ಲಿ ರೆಕಾರ್ಡ್ ಆಗಿ ಹೋಗ್ಬಿಡುತ್ತೆ. ಸೈಲೆಂಟಾಗಿರುವಂಥ ಸಮಯದಲ್ಲಿ ನೀವು ಅದನ್ನು ರೆಕಾರ್ಡ್ ಮಾಡ್ಕೋಬೇಕು.
ಈಗ ಅರ್ಥ ಆಯ್ತಲ್ವ ಇಷ್ಟೆಲ್ಲ? ಈಗ ಯಾವ ರೀತಿ ಅಪೀಲ್ನ ಮಾಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ನಾನು ಅಪೀಲ್ ಮಾಡಿದ್ನಲ್ಲ ಅದೇ ವಿಡಿಯೋನ ತೋರಿಸ್ತಾ ಇದ್ದೀನಿ ನಿಮಗೆ, ಅದನ್ನು ನೋಡಿ. ಆ ವಿಡಿಯೋನ ನೋಡೋಕ್ಕಿಂತ ಮುಂಚೆ ನಾನೀಗ ಹೇಳಿದಂಥ ಇನ್ಫಾರ್ಮೇಷನ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮವರಿಗೆ ಯಾರಿಗಾದ್ರೂ ಯೂಸ್ ಆಗೋದಾದರೆ ವಿಡಿಯೋನ ಶೇರ್ ಮಾಡಿ, ಮತ್ತು ನನ್ನ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಆ ವಿಡಿಯೋನ ನೋಡ್ತಾ ಹೋಗೋಣ.
Hello YouTube team, Shobhadevu A R K. This is my YouTube channel name. I am doing daily vlogs, health and beauty tip videos. This is my channel banner. This is my logo. So I have uploaded one hundred forty videos. I have complete one thousand subscribe and four thousand watch hour. So I am gone now scrolled all my videos. I swear not copied from other videos and not I took from other platform. I am showing you all the thumbnail and title not reused again. I shoot all my long videos myself and do my own voiceover.
ಇಂಗ್ರೀಡಿಯೆಂಟ್ಗಳನ್ನ ಬಳಸಿಕೊಂಡು ಮಾಡಿರುವಂತಹ ಫೇಶಿಯಲ್ ಸ್ಕ್ರಬ್ ಪೌಡರ್ ಇದು. ಈ ಒಂದು ಪೌಡರ್ನ ನೀವು ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಯಾರಿಗೆ ಮುಖದಲ್ಲಿ ಪಿಂಪಲ್ಸ್ ಇದೆಯೋ, ಪಿಗ್ಮೆಂಟೇಶನ್ ಇದೆಯೋ, ಪಿಂಪಲ್ ಕಲೆಗಳಿದೆಯೋ, ಹಾಗೆ ಮುಖದಲ್ಲಿ ರೋಮಗಳಿದೆಯೋ, ಯಾರ ಸ್ಕಿನ್ ಡಲ್ ಆಗಿದೆಯೋ, ಬ್ಲಾಕ್ ಆಗಿದೆಯೋ ಅಂತವ್ರಿಗೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಯಾರು ಕ್ಲೋಬಟಮಲ್ ಜಿ ಕ್ರೀಮ್ನ ಯೂಸ್ ಮಾಡ್ತಿದ್ದೀರೋ ಅಥವಾ ನೆಕ್ಸ್ಟ್ ಯೂಸ್ ಮಾಡಬೇಕು ಅನ್ಕೊಂಡಿದ್ದೀರೋ ಅಂಥವ್ರಿಗೆ ಇದು ಒಂದು ಯೂಸ್ಫುಲ್ ಆದ ವಿಡಿಯೋ. ಈ ಒಂದು ಕ್ಲೋಬಟಮಲ್ G cream hi friend, ನಮಸ್ತೆ. ಇದು ನನ್ನ ಮಗನ ಹುಟ್ಟುಹಬ್ಬದ ದಿನದ ವ್ಲಾಗ್. ನನ್ನ ಮಗನ್ಗೆ ಬರ್ಡೇ ಕೇಕ್. ಹಾಯ್ ಫ್ರೆಂಡ್, ನಮಸ್ತೆ. ಇವತ್ತು ನಾನು ಕಮಾಂಡೆಂಟ್ ವೈಫ್ನ ಮೀಟ್ ಮಾಡೋಕೆ ವಿ ಐ ಪಿ ರೂಮ್ಗೆ ಹೋಗಿದ್ವಿ. ಇದು ಅಲ್ಲಿನ ಹೊರಗಡೆ ವೆದರು. ಹೆಂಗೆ ಅಂದ್ರೆ, ಈ ಅತಿಯಾದ ಶ್ರೀಮಂತರು ಇರ್ತಾರಲ್ವಾ, ಅವರು ತುಂಬಾ ಸಿಂಪಲ್ ಆಗಿರ್ತಾರೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ಯಾರಿಗೆ ಮುಖದ ಮೇಲೆ ಪಿಂಪಲ್ಲು, ಪಿಂಪಲ್ ಕಲೆಗಳು, ಹೈಪರ್ ಪಿಗ್ಮೆಂಟೇಶನ್ ಇದೆಯೋ ಅಂಥವ್ರಿಗೆ ಇವತ್ತು ಒಂದು ಅದ್ಭುತವಾದ ಮನೆಮದ್ದನ್ನ ತಿಳಿಸ್. ಹಾಯ್ ಫ್ರೆಂಡ್ಸ್, ನಮಸ್ತೆ. ನೀವು ಆನ್ಲೈನ್ ಅಲ್ಲಿ ಯಾವುದೇ ಒಂದು ವಸ್ತುನ ಪರ್ಚೇಸ್ ಮಾಡ್ಬೇಕಾದ್ರೆ ಕೆಲವೊಂದು ಅಂಶಗಳನ್ನ ಗಮನದಲ್ಲಿಟ್ಕೊಳ್ಳಿ. ಮೊದಲನೇದು ಬಂದು ನೀವು ತಗೊಳ್ಳುವಂತ Sunday special chicken kebab, chicken biryani ಮತ್ತೆ ಚಿಕನ್ ಚಾಪ್ಸ್. ಈ ಅಡಿಗೆ ದೇಶ ಕಾಯೋ ನನ್ನ ಒಂದ್ ಹತ್ತು ಜನ ಅಣ್ಣ ತಮ್ಮಂದಿರಿಗೋಸ್ಕರ ಮಾಡ್ತಾ ಇರೋದು.
ಎಲ್ರಿಗೂ ಆಯುಧ ಪೂಜೆಯ ಶುಭಾಶಯಗಳು. ಇದು ಆಯುಧ ಪೂಜೆಯ ದಿನದ ವಿಡಿಯೋ. ತುಂಬಾ ಗ್ರ್ಯಾಂಡ್ ಆಗಿ ಮಾಡೋಕೆ ನಾವಿರೋದು ಮಧ್ಯಪ್ರದೇಶದಲ್ಲಿ. ಇಲ್ಲಿ ನಮ್ಮ ಹತ್ರ ಯಾವುದೇ ವೆಹಿಕಲ್. ತುಂಬಾನೇ ವೈರಲ್ ಆಗ್ತಿರುವಂತ ಕಿಚನ್ ಟೂಲ್ಸ್ಗಳ ನಿಜವಾದ ಹಣೆ ಬರನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಬಂದು ನೋಡಿ, ಈ ಸೋಪಿನ ಬಾಕ್ಸು. ನನ್ನ ವಿಡಿಯೋ ನೋಡೋರಲ್ಲಿ ನನ್ನ ಒಂದು ರಿಕ್ವೆಸ್ಟು, ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದ್ರೆ ಇದು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನ ಹೊಸ್ತಿಲಿಗೆ ಮಾಡುವಂತ ಪೂಜೆ. ಈ ಪೂಜೆಯನ್ನ ನಾವು ಸೂರ್ಯೋದಯಕ್ಕಿಂತ ಈ ಕೆಲವ್ರಿಗೆ ಏ ಏ ನೀವು ಅಮ್ಮ ಏನೋ ಹೇಳ್ತಾಳೆ ಅನ್ನಿಸ್ಬೋದು, ಆದ್ರೆ ಸತ್ಯವಾಗ್ಲೂ ಹೇಳ್ತೀನಿ.
Some short videos I have give my own voice and some videos I put YouTube library free musics, no copyright music.
Hi friends, ನಮಸ್ತೆ. ಮೀಶೋಯಿಂದ ವಾಷಬಲ್ ಡೈಪರ್ಗಳನ್ನ ತರಿಸಿದ್ದೀನಿ ನೋಡಿ. ರಾತ್ರಿದು ರಾಗಿ ಮುದ್ದೆ ಮಿಕ್ಕಿದ್ರೆ ಅದನ್ನ waste.
I edit all my videos with KineMaster app. I will edit and show the most viewed video on my channel from KineMaster app.
Skin Shine cream. ನಾನು ಈ ಸ್ಕಿನ್ ಶೈನ್ ಕ್ರೀಮ್ನ ಯೂಸ್ ಮಾಡಿ ನನಗೆ ಇದರಿಂದ ಆದಂತಹ ಎಫೆಕ್ಟ್ ಮತ್ತು ಸೈಡ್ ಎಫೆಕ್ಟ್ ಎರಡನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರೀಮ್ ಮೇಲೆ ಫುಲ್ ಇಂಗ್ಲೀಷಲ್ಲಿದೆ, ನಮ್ಗೇನು ಅರ್ಥ ಆಗಲ್ಲ. ಈ ಕ್ರೀಮ್ ಮೇಲೆ ಏನು ಬರ್ದಿದೆ ಅಂತ ಅರ್ಥ ಆದವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಕ್ರೀಮ್ನ ಯೂಸ್ ಮಾಡಲ್ಲ.
This is my original video and own voiceover. My all videos thumbnail editing in PixelLab app. First, open the PixelLab app and select the thumbnail size and select the image. Okay. This is the complete profile of my YouTube channel. Hope there are no mistake my channel videos. Please check my YouTube channel again. I ask them turn on my channel monetization. Thank you.
Video ನೋಡಿದ್ರಲ್ವಾ? ನಿಮಗೆ ಈಗ ಪ್ರತಿಯೊಂದು ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಏನೇ ಒಂದು ಅರ್ಥ ಆಗಿಲ್ಲ ಅಂದ್ರೂ ರಿಯೂಸ್ಡ್ ಕಂಟೆಂಟ್ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನಾವು ಏನೇನು ಮಿಸ್ಟೇಕ್ ಮಾಡಿದಾಗ ರಿಯೂಸ್ಡ್ ಕಂಟೆಂಟ್ ಬರುತ್ತೆ ಅಂತ. ಆ ವಿಡಿಯೋದ ಲಿಂಕನ್ನು ಕೂಡ ಈ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ, ಅಥವಾ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿ ಗೊತ್ತಾಗಿಲ್ಲ ಅಂದರೆ. ಮತ್ತು ಈ ಒಂದು ಅಪೀಲ್ ಮಾಡೋದ್ರ ಬಗ್ಗೆನೂ ನಿಮ್ಗೆ ಏನೇ ಒಂದು ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಆನ್ಸರ್ ಮಾಡೋದಾದ್ರೆ ಮಾಡ್ತೀನಿ. ನಿಮಗೆ ಪ್ರಾಬ್ಲಮ್ ತುಂಬ ಇದ್ದರೆ ನನ್ನ ನಂಬರ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಒಂದೇ ಒಂದು ರೂಪಾಯಿ ತೊಗೊಳ್ಳಲ್ಲ ಬೇರೆಯವ್ರ ಥರ. ತುಂಬ ಜನ ನನ್ನ ಹತ್ರನೇ ದುಡ್ಡು ಕೇಳಿದ್ದಾರೆ ಮಾನಿಟೈಸೇಷನ್ ಆನ್ ಮಾಡ್ಕೊಡೋಕ್ಕಾಗಲಿ, ರಿಯೂಸ್ಡ್ ಕಂಟೆಂಟ್ಗಾಗಲಿ. ಆ ರೀತಿ ನಾನು ನಿಮ್ಮ ಹತ್ರ ಪ್ರಾಮಿಸ್ ಕೇಳಲ್ಲ. ನಾನೇ ನನಗೊಂದಷ್ಟು ಅನುಭವ ಇರೋದ್ರಿಂದ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಒಂದು ರೂಪಾಯಿನೂ ದುಡ್ಡು ಕೇಳಲ್ಲ.
ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಿಮಗೆ ಪ್ರಾಬ್ಲಮ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಓಕೆ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರುವಂಥ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದ.